ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlogs ಚಾನಲ್ಗೆ ನಿಮ್ಮ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇದು ನಮ್ಮ ಊಟಿ ಡೈರೀಸ್ನ ಲಾಸ್ಟ್ ಪಾರ್ಟ್ ಆಗಿರುತ್ತೆ, Final part ಇದು. ಹಳೆದ ವೀಡಿಯೋಸ್ಗಳಲ್ಲಿ ನಾವು ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಯಾವ್ಯಾವ ಗಾರ್ಡನ್ಗೆ ವಿಸಿಟ್ ಮಾಡಿದ್ವಿ, ಹಾಗೆ ಬೋಟಿಂಗ್ ಮಾಡಿರುವಂಥ ಎಕ್ಸ್ಪೀರಿಯನ್ಸ್ ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಯಾರಾದರೂ ನೋಡಿಲ್ಲ ಆ ವೀಡಿಯೋಸನ್ನು ಅಂತಂದರೆ ಲಿಂಕ್ ಕೊಟ್ಟಿರ್ತೀನಿ, ಹಾಗೆ ಎಂಡ್ ಸ್ಕ್ರೀನಲ್ಲಿ ಕೂಡ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರು ಹೋಗಿ ಚೆಕ್ ಮಾಡ್ಬೋದು. ಇದು ಅದರ ಮುಂದಿನ ಭಾಗ ಮತ್ತು ಇದು ನಮ್ಮ ಊಟಿ ಡೈರೀಸ್ನ ಕೊನೆಯ ಭಾಗ ಆಗಿರುತ್ತೆ. ಇವಾಗ ನಾವು ಹೋಗಿರೋದು ಕರ್ನಾಟಕ ಸಿರಿ ತೋಟಗಾರಿಕಾ ಉದ್ಯಾನವನಕ್ಕೆ. ಇದು ನಾವು ಊಟಿಯಲ್ಲಿ ವಿಸಿಟ್ ಮಾಡಿದಂಥ ಕೊನೆಯ ಪ್ಲೇಸ್ ಅಂತಲೇ ಹೇಳ್ಬೋದು. ನಾವು ಬೋಟಿಂಗ್ ಎಲ್ಲ ಮಾಡಿಕೊಂಡು ಹಾಗೇನೆ ಮಧ್ಯದಲ್ಲಿ ಊಟ ಮಾಡೋಕ್ಕೆ ಒಂದು ಬ್ರೇಕ್ ತೊಗೊಂಡಿದ್ವಿ. ಅದಾದ ನಂತರ ನಾವು ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಇದು ಕೂಡ ತುಂಬ ದೊಡ್ಡ ಜಾಗದಲ್ಲಿದೆ, ತುಂಬ ನೋಡೋದಕ್ಕೆ ಸಿಕ್ಕಾಪಟ್ಟೆ ಸೂಪರ್ ಆಗಿದೆ. ಬಟ್ ತುಂಬ ಟೈಮ್ ಬೇಕು ನಮಗೆ. ಅವತ್ತಿನ ದಿನನೇ ಹೊರಡಬೇಕಾಗಿರೋದ್ರಿಂದ ನಾವು ಅಷ್ಟೊಂದೆಲ್ಲ ಡೀಟೇಲಾಗಿ ನೋಡೋಕ್ಕೆ ಹೋಗಲಿಲ್ಲ. ಹಾಗೆ ಮೇಲಿಂದ ಮೇಲೆ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಆದರೂ ಕೂಡ ಅಲ್ಲಿ ತಗೊಂಡಂಥ ಕೆಲವೊಂದಷ್ಟು ಕ್ಲಿಪ್ಸನ್ನು ನಾನು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ಅಲ್ಲಿ ಇನ್ನೂ ಏನೇನೋ ರೀತಿಯ ಇಂಪ್ರೂವ್ಮೆಂಟ್ ಮಾಡ್ತಾನೆ ಇದ್ದಾರೆ. ಇನ್ನೂ ಕೂಡ ತುಂಬ ಚೆನ್ನಾಗಿ ಆಗ್ಬೋದು ಮುಂದಿನ ದಿನಗಳಲ್ಲಿ. ಇವಾಗ ಜಸ್ಟ್ ಸ್ಟಾರ್ಟಿಂಗ್ ಅಂತ ಅನ್ಕೋತೀನಿ. ಅಲ್ಲಿಂದ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಕೂಡ ಇದೆ, ನಾವು ಅಲ್ಲೇನು ವಿಸಿಟ್ ಮಾಡಲಿಲ್ಲ, ಅದು ಕೂಡ ನಿಮಗೆ ಈ ವಿಡಿಯೋನಲ್ಲಿ ಒಂದು ಕಡೆ ಕಾಣಿಸುತ್ತೆ. ಈ ರೀತಿ ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ಒಣಗಿದೆ ಎಲೆ ಎಲ್ಲ ಅಂತ ಹೇಳ್ಬೋದು. ನೀವು ಕೂಡ ಈ ವಿಡಿಯೋನ ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
We haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on.
ಇವಾಗ ಮೇಲ್ಗಡೆಯಿಂದ ಹಾಗೇನೆ ಕೆಳಗೆ ಇಳ್ದಿಳ್ದು ಬಂದರೆ ಮಧ್ಯದಲ್ಲಿ ಈ ರೀತಿ ಹುಲ್ಲುಗಾವಲು ಕೂಡ ಮಾಡಿದ್ದಾರೆ. ಹಾಗೆ ಮಧ್ಯದಲ್ಲಿ ನಾವು ನಡ್ಕೊಂಡು ಹೋಗೋ ಜಾಗ ಕೂಡ ಇದೆ. ನೋಡೋದಕ್ಕಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿರುತ್ತೆ ಈ ರೀತಿ ಆ, ಹುಲ್ಲುಗಾವಲು. ಅಲ್ಲಲ್ಲಿ ಜನರು ಕೂಡ ಇದ್ರು. ನಾವು ಹೋದಾಗ ತುಂಬಾ ರಶ್ ಅಂತ ಏನಿರ್ಲಿಲ್ಲ. ರಶ್ ಇದ್ರು ಕೂಡ ಅಷ್ಟೊಂದು ರಶ್ ಅನ್ಸಲ್ಲ, ಯಾಕೆಂತಂದ್ರೆ ಇದು ತುಂಬಾ ವಿಶಾಲವಾದ ಜಾಗದಲ್ಲಿದೆ. ಹಂಗಾಗಿ ಅಷ್ಟೊಂದು ತುಂಬಾ ಜನ ಬಂದಿದ್ದಾರೆ ಅಂತ ಅನ್ಸಲ್ಲ. ಈ ರೀತಿಯಾಗಿ ವಿವಿಧ ಅಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಕೂಡ ಇದೆ. ಇವಾಗ ನಾವಲ್ಲೇ ಹಾಗೆ ರೌಂಡ್ ಹಾಕ್ತಾ ಇದೀವಿ. ಸ್ವಲ್ಪ ಬಿಸಿಲು ಕೂಡ ಇತ್ತು ಅವತ್ತು. ಬಿಸಿಲಿದ್ರು ಕೂಡ ವಾತಾವರಣ ಕೂಲ್ ಕೂಲ್ ಅಂತಾನೆ ಅನಿಸ್ತಾ ಇತ್ತು. ಆ, ತಂಪಾದ ಗಾಳಿ ಬೀಸ್ತಾ ಇರತ್ತೆ ಊಟಿನಲ್ಲಿ. ಹೊರಗಡೆ ಬಿಸಿಲಿದ್ರು ಕೂಡ ನಲ್ಲಿನಲ್ಲಿ ಕೂಡ ಹಾಗೆ ಕೋಲ್ಡ್ ವಾಟರೇ ಬರ್ತಾ ಇರತ್ತೆ. ಇವಾಗ ನಾವು ಹಾಗೆ ಮುಂದೆ ಸಾಗ್ತಾ ಇದ್ದೀವಿ. ಅಲ್ಲಲ್ಲಿ ಒಂದು ನವಿಲಿನ ತರ ಒಂದು ಹುಲ್ಲಿನಲ್ಲೇ ಮಾಡಿಟ್ಟಿದ್ದಾರೆ, ಅದು ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ವಾ, ನವಿಲಿನ ತರ ಮಾಡಿಟ್ಟಿದ್ರು. ಅಲ್ಲೆಲ್ಲ ತುಂಬಾ ಜನ ಹೋಗಿ ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಇದ್ರು. ಹಾಗೇನೆ ಇಲ್ಲಿಂದ ಮುಂದೆ ಹೋದ್ಮೇಲೆ ಆ, ಒಂದು ನರ್ಸರಿ ತರ ಮಾಡಿದ್ದಾರೆ. ಒಳಗಡೆನೆ ಶೇಡ್ ನೆಟ್ ಒಳಗಡೆ ಇಟ್ಟಿದ್ದಾರೆ. ಸಿಕ್ಕಾಪಟ್ಟೆ ವೆರೈಟಿ ಜೆರೇನಿಯಮ್ಸ್ ಇದೆ, ಅದನ್ನು ಕೂಡ ನಾನು ನಿಮಗೆ ಮುಂದೆ ತೋರಿಸ್ತೀನಿ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on.
ಇವಾಗ ನಾವು ಒಳಗಡೆ ಎಂಟ್ರಿ ಆಗಿದ್ದೀವಿ. ಇದೇ ನೋಡ್ತಾ ಇರ್ಬೋದು, ಶೇಡ್ ನೆಟ್ ಒಳಗಡೆ ಈ ರೀತಿಯಾಗಿ ಫುಲ್ ಎಲ್ಲ ಹೂವಿನ ಗಿಡಗಳನ್ನೆಲ್ಲ ಇಟ್ಟಿದ್ದಾರೆ. ಆ, ತುಂಬಾ ಸಖತ್ತಾಗಿರತ್ತೆ. ನಂಗಂತೂ ಇಲ್ಲಿ ಜೆರೇನಿಯಮ್ಸ್ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನನ್ನ ಪರ್ಸನಲ್ ಫೇವ್ರೇಟ್ ಅಂದ್ರೆ ಜೆರೇನಿಯಂ ಹೂವೇನೆ. ನಾನು ಕೂಡ ಅದನ್ನ ಒಂದು ಎಂಟು ಹತ್ತು ವೆರೈಟಿದು ಕಲೆಕ್ಟ್ ಮಾಡಿದ್ದೆ. ಬಟ್ ಮಳೆಗಾಲದಲ್ಲಿ ಎಲ್ಲ ಕೊಳ್ತೋಯ್ತು ನಮ್ಮ ಊರಿನ ವಾತಾವರಣಕ್ಕೆ. ಇಲ್ಲ ನೋಡಿದ್ರೆ ಎಲ್ಲಿ ನೋಡಿದ್ರು ಜೆರೇನಿಯಮ್ಸು ಸಿಕ್ಕಾಪಟ್ಟೆ ವೆರೈಟಿದು ಇದೆ. ನೀವು ಕೂಡ ನೋಡ್ಬೋದು ಎಷ್ಟೊಂದು ಕಲರ್ಸಲ್ಲಿ ಎಷ್ಟೊಂದು ಪ್ಯಾಟರ್ನಲ್ಲಿ ಜೆರೇನಿಯಮ್ಸ್ ಇದೆ ಅಂತ.
ನೋಡೋದಕ್ಕಂತೂ ಹಬ್ಬ ಅಂತಲೇ ಹೇಳ್ಬೋದು. ಅಷ್ಟೊಂದೆಲ್ಲ ವೆರೈಟೀಸ್ ಜೆರೇನಿಯಮ್ಸ್ ಕೂಡ ಇತ್ತು. ಹಾಗೆ ಸೇವಂತಿಗೆ, ಹಾಗೆ ಇನ್ನೂ ತುಂಬ ವೆರೈಟಿ ಹೂಗಳಿತ್ತು. ಬಟ್ ನೈಂಟಿ ಪರ್ಸೆಂಟ್ ಇಲ್ಲಿ ಜೆರೇನಿಯಮ್ಮೇ ಇತ್ತು. ಹಾಗಾಗಿ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಡೀ ಊಟಿ ಟ್ರಿಪ್ಪಲ್ಲಿ ನನಗೆ ಈ ಲಾಸ್ಟ್ ಈ ಜೆರೇನಿಯಮ್ ಇರುವಲ್ಲಿ ನಾವು ವಿಸಿಟ್ ಮಾಡಿದಂತೂ ಸಿಕ್ಕಾಪಟ್ಟೆ ಹ್ಯಾಪಿ ಆಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದಷ್ಟು ವೀಡಿಯೋಸು ಫೋಟೋಸ್ ಎಲ್ಲ ತೆಗೆಸ್ಕೊಂಡೆ ನನ್ನ ಫೇವ್ರೆಟ್ ಫ್ಲವರ್ ಜೊತೆ. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇದು ಸೇಲ್ಗೆ ಇಟ್ಟಿರೋದಲ್ಲ, ಹಾಗೇನೆ ನೋಡೋರ್ಗೆ ಅಂತಾನೆ ಇಟ್ಟಿರುವಂಥದ್ದು. ತುಂಬ ಖುಷಿ ಆಗತ್ತೆ ಇದನ್ನೆಲ್ಲ ನೋಡಿದಾಗ. ನೋಡಿ, ಇವಾಗ ಬೇರೆ ಹೂಗಳು ಕೂಡ ಇದೆ, ಅದನ್ನು ಕೂಡ ನೀವು ನೋಡ್ಬೋದು ಅಲ್ಲಲ್ಲಿ. ಬಟ್ ಜೆರೇನಿಯಮ್ಮೇ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು.
Till my shadow turns to sun rays, and on and on we'll go, through the wastelands, through the highways, and on and on we'll go. See the horizon, turn us to thousands, and we'll grow in number, fueled by them to see the horizon, turn us to thousands. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. Hold me close till I get up. Time is barely on our side. I don't wanna waste what's left.
Already ನೀವು ನೋಡಿರ್ಬೋದು ಇವಾಗ ಎಷ್ಟೊಂದು ವೆರೈಟಿ ಜೆರೇನಿಯಮ್ಸ್ ಇದೆ ಅಂತ. ಒಂದೇ ಕಲರಲ್ಲಾದರೂ ಕೂಡ ಎಸಳುಗಳು ಬೇರೆ ಥರ ಇರುವಂಥ ಸಿಂಗಲ್ ಪೆಟಲು, ಡಬಲ್ ಪೆಟಲ್ಸು, ಹಾಗೆಯೇ ಅದರಲ್ಲೇ ಸ್ವಲ್ಪ ಬೇರೆ ಥರ ಎಸಳು ಇರುವಂಥದ್ದೆಲ್ಲ ಜೆರೇನಿಯಮ್ಸ್ ಇದೆ. ಇದು ಆರೆಂಜ್ ಕಲರಲ್ಲಿ ಕೂಡ ಸಿಕ್ಕಾಪಟ್ಟೆ ವೆರೈಟಿ ಇತ್ತು. ಹಾಗೆ ಪಿಂಕಲ್ಲಿ ಕೂಡ ಡಬಲ್ ಶೇಡೆಡ್ ಪಿಂಕು, ಮಾಮೂಲಿ ಪಿಂಕು, ಡಬಲ್ ಪೆಟಲ್ಸ್ ಪಿಂಕು ಎಲ್ಲ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು. ಹಾಗೆಯೇ ಅಲ್ಲಿ ಮೇಲ್ಗಡೆ ಏನು ಬಳ್ಳಿ ಕಾಣಿಸ್ತಾ ಇದೆ ಅದೆಲ್ಲ ಕೂಡ ದ್ರಾಕ್ಷಿ ಬಳ್ಳಿ ಆಗಿತ್ತು. ಅಲ್ಲಲ್ಲಿ ಕೆಲವೊಂದು ದ್ರಾಕ್ಷಿ ಗೊಂಚಲು ಕೂಡ ಇತ್ತು, ಇನ್ನು ಹಣ್ಣಾಗಿರ್ಲಿಲ್ಲ, ಜಸ್ಟ್ ಕಾಯಿ ಬಿಡ್ತಾ ಇತ್ತು ಅಷ್ಟೇ. ನೋಡಿ, ಮೇಲ್ಗಡೆ ಕಾಣಿಸ್ತಿರುವಂಥದ್ದು ದ್ರಾಕ್ಷಿ ಬಳ್ಳಿ.
ಪೆಟೋನಿಯಾ ಇವೆಲ್ಲವೂ ಕೂಡ ಇತ್ತು, ಬಟ್ ಅದು ಅಷ್ಟೊಂದು ಇಲ್ಲಿ ನೋಡಿರುವಂಥದ್ದು ಅದೇನು ಡಿಫ್ರೆಂಟ್ ಅಂತ ಅನಿಸ್ಲಿಲ್ಲ. ಜೆರೇನಿಯಂ ಮಾತ್ರ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿರುವಂಥ ವೆರೈಟಿ ಇದೆ. ಹಾಗೆ ಇವಾಗ ಇದರಿಂದ ಹೊರಗಡೆ ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ. ಇಲ್ಲೇ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ನಾವು ಸ್ಪೆಂಡ್ ಮಾಡಿದ್ವಿ. ಸಿಕ್ಕಾಪಟ್ಟೆ ಖುಷಿ ಆಯಿತು ಇಲ್ಲಿ. ಹಾಗಾಗಿ ಇಲ್ಲೇ ಸುತ್ತಾಡ್ತಾ ಇದ್ದೀವಿ, ನೋಡಿದ್ದನ್ನೇ ಮತ್ತೆ ಮತ್ತೆ ರಿಟರ್ನ್ ನೋಡ್ತಾ ಇದ್ದೀವಿ. ಈ ಜೆರೇನಿಯಂ ನೋಡ್ಬೋದು, ಇನ್ನೂ ಡಿಫ್ರೆಂಟ್ ಆಗಿದೆ. ಇದು ಸಿಂಗಲ್ ಪೆಟಲ್ಸು, ಬಟ್ ಇದರ ಪೆಟಲ್ಸ್ ಕೂಡ ಒಂಥರ ಚೂಪಾಗಿದೆ, ಬೇರೆ ಥರನೇ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ವಿಡಿಯೋದಲ್ಲಿ ಅಷ್ಟೊಂದು ಕ್ಲಾರಿಟಿ ಇಲ್ಲ, ಬಟ್ ರಿಯಲ್ ಆಗಿ ನೋಡಿದಾಗಂತೂ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ ಇದು. ಇವಾಗ ಇಲ್ಲಿ ಕೂಡ ಕೆಲವೊಂದಷ್ಟು ಫೋಟೋಸು ವಿಡಿಯೋಸನ್ನೆಲ್ಲ ತೆಗೆಸ್ಕೊಳ್ತಾ ಇದ್ದೀನಿ ನಾನು, ಮೆಮೊರಿಗೆ ಇರಲಿ ಅಂತ. ಇದು ಇನ್ನೊಂದು ರೀತಿಯ ಹೂವು, ಇದರ ಹೆಸರು ನಂಗೆ ಗೊತ್ತಿಲ್ಲ, ಬಟ್ ಇದು ಕೂಡ ನೋಡೋದಕ್ಕೆ ಚೆನ್ನಾಗಿ ಅನಿಸ್ತಾ ಇತ್ತು. ಇದರಲ್ಲೂ ಕೂಡ ತುಂಬ ವೆರೈಟಿ ಅಂದರೆ ವೆರೈಟೀಸು ಕಲರ್ಸ್ ಎಲ್ಲ ಇತ್ತು. ಇವಾಗ ಹಾಗೇನೆ ಅಲ್ಲಿ ಒಂದೊಂದೇ ಹೂವಿನ ಗಿಡಗಳನ್ನು ನೋಡಿಕೊಂಡು ಮುಂದೆ ಸಾಗ್ತಾ ಇದ್ದೀವಿ. ನೀವು ಯಾರಾದರೂ ಇದೇ ಮೊದಲನೇ ಬಾರಿಗೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಕೆಳಗಡೆ ಕಾಣೋ ರೆಡ್ ಕಲರ್ ಬಟನನ್ನು ಕ್ಲಿಕ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ತಲುಪತ್ತೆ, ಯಾವ ವಿಡಿಯೋಸ್ಗಳು ಕೂಡ ಮಿಸ್ ಆಗೋದಿಲ್ಲ.
And we'll grow in number, fueled by them to see the horizon, turn us to thousands. And we'll grow in number, fueled by them to see the horizon, turn us to thousands. And on and on we'll go, through the wastelands, through the highways, till my shadow turns to sun rays. And on and on we'll go.
ಇವಾಗ ಆ ಹೂವಿನ ಲೋಕದಿಂದ ಹೊರಗೆ ಬಂದ ನಂತರ ಈ ರೀತಿ ಚೆನ್ನಾಗಿರುವಂಥ ಒಂದು ಪಾತ್ ಇದೆ. ಇಲ್ಲಿಂದ ನಾವು ಹ್ಯಾಂಗಿಂಗ್ ಬ್ರಿಡ್ಜ್ ಕಡೆ ಹೋಗ್ಬೋದು. ನಿಮಗೆ ಎದುರುಗಡೆ ಕಾಣಿಸ್ತಾ ಇರ್ಬೋದು, ಕೆಳಗಡೆ ಬ್ಲೂ ತರ ಕಾಣಿಸ್ತಾ ಇದೆ, ಮೇಲ್ಗಡೆ ಅಲ್ಲಿರೋದು ಹ್ಯಾಂಗಿಂಗ್ ಬ್ರಿಡ್ಜು. ನಮ್ಮ ಊರಲ್ಲೇ ಹ್ಯಾಂಗಿಂಗ್ ಬ್ರಿಡ್ಜ್ ಇರೋದ್ರಿಂದ ನಾನು ಇದು ಸ್ವಲ್ಪ ದೊಡ್ಡದಾಗೇನೆ ಇದೆ, ಆದ್ರೂ ಕೂಡ ಅಲ್ಲಿಗೆ ಹೋಗ್ಲಿಲ್ಲ. ಟೈಮ್ ಕೂಡ ಕಮ್ಮಿ ಇತ್ತು ನಮ್ಮ ಹತ್ರ, ಹಾಗಾಗಿ ಅಲ್ಲೇನು ಹೋಗೋದು ಬೇಡ ಅಂತ ಅನ್ಕೊಂಡ್ವಿ. ನಿಮಗೆ ಜಸ್ಟ್ ಒಂದು ವ್ಯೂ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಇನ್ನೂ ಕೂಡ ಇಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾನೆ ಇದೆ. ಇಲ್ಲಿ ನನ್ನ ತಂಗಿ ಮತ್ತೆ ಬಾವ ಹಾಗೆ ಕುತ್ಕೊಂಡು ಮಾತಾಡ್ತಾ ಇದ್ರು, ನಾನು ಹಾಗೆ ಸುಮ್ಮನೆ ವೀಡಿಯೋಸ್ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಕೂಡ ತುಂಬ ಚೆನ್ನಾಗಿತ್ತು ವ್ಯೂಸು. ಇವಾಗ ನೋಡಿ ನಿಮಗೆ ತೋರಿಸಿ ಅಂತ ಹ್ಯಾಂಗಿಂಗ್ ಬ್ರಿಡ್ಜನ್ನು ತೋರಿಸ್ತಾ ಇದ್ದೀವಿ. ನಿಮ್ಗೆ ತೋರಿಸೋದಕ್ಕೋಸ್ಕರ ವೀಡಿಯೋ ಮಾಡಿ ಅಂತ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡ್ ಹತ್ರ. ಅಲ್ಲಿ ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ, ಅಲ್ಲಿ ಕೂಡ ಹೋಗಿ ನೋಡ್ಕೊಂಡು ಬರೋರು ನೋಡ್ಕೊಂಡು ಬರ್ತಾ ಇದ್ರು. ಬಟ್ ಜನ ತುಂಬ ಕಮ್ಮಿ ಅಲ್ಲಿ ಹೋದವರು ಅಂತಲೇ ಹೇಳ್ಬೋದು.
ಇಲ್ಲಿಂದ ನಾವು ತುಂಬ ಜಾಗಗಳಿಗೆ ಹೋಗಬೇಕಾಗಿತ್ತು. ಬಟ್ ಕೆಲವೊಂದಕ್ಕೆ ನಾವು ಮುಂಚೆನೇ ಪ್ಲ್ಯಾನ್ ಮಾಡಬೇಕಿತ್ತು ಟಾಯ್ ಟ್ರೈನ್ಗೆಲ್ಲ, ಅದು ನಮ್ಗೆ ಗೊತ್ತಿರಲಿಲ್ಲ. ಹಾಗಾಗಿ ಟಾಯ್ ಟ್ರೈನಲ್ಲಿ ಹೋಗೋಕ್ಕಾಗಲಿಲ್ಲ. ಬಟ್ ನೀವು ಹೋದಾಗ ಖಂಡಿತವಾಗ್ಲೂ ಅದನ್ನು ಮಿಸ್ ಮಾಡಬೇಡಿ, ಟಾಯ್ ಟ್ರೈನ್ಗೂ ಕೂಡ ಹೋಗಿ ಬನ್ನಿ. ಅದಾದ ನಂತರ ಪೈನ್ ಫಾರೆಸ್ಟ್ಗೆ ಹೋಗೋದಕ್ಕೆ ನಮಗೆ ಟೈಮ್ ಇರಲಿಲ್ಲ, ಹಾಗಾಗಿ ಅಲ್ಲಿ ಹೋಗಲಿಲ್ಲ. ಬಟ್ ನಾವು ರಿಟರ್ನ್ ಬರುವಂಥ ದಾರಿನಲ್ಲೇ ಪೈನ್ ಫಾರೆಸ್ಟ್ ಸಿಕ್ತು ನಮಗೆ, ತುಂಬ ಸಖತ್ತಾಗಿತ್ತು. ಇಲ್ಲಿನ ಮರಗಳನ್ನೆಲ್ಲ ನೀವು ನೋಡ್ಬೋದು ಯಾವ ರೀತಿ ಡಿಫ್ರೆಂಟ್ ಆಗಿದೆ ಅಂತ. ಹಾಗಾಗಿ ನಾವು ಕೂಡ ಅಲ್ಲೇ ಕಾರ್ ನಿಲ್ಲಿಸ್ಕೊಂಡು ಈ ಮರಗಳನ್ನೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು, ತುಂಬ ಡಿಫ್ರೆಂಟ್ ಆಗಿದೆ, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಮಾಮೂಲಿ ಮರ ಆದರೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರಲಿಲ್ಲ, ನಿಮಗೂ ಕೂಡ ಡಿಫ್ರೆಂಟ್ ಅಂತ ಅನಿಸಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿಂದ ನಾವು ವಾಪಸ್ ಬೆಂಗಳೂರು ಕಡೆ ಹೊರಟ್ವಿ. ಇದಾಗಿತ್ತು ಸ್ನೇಹಿತರೆ ನಮ್ಮ Ooty Diaries part one, part two, three, four, five, six ಈ ರೀತಿಯಾಗಿ ನೀವು ನೋಡಿದ್ದೀರಾ. ನಿಮಗೂ ಕೂಡ ಈ ಸೀರೀಸ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go.